ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್, ಹೊಲಿಗೆ ಯಂತ್ರ ಹೆಸರಲ್ಲಿ ಪಂಗನಾಮ. ಹೌದು, Belagavi ಜಿಲ್ಲೆಯ CHIKODI ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಹೆಣ್ಣು ಮಕ್ಕಳಿಗೆ ಹೊಲಿಗೆ ಯಂತ್ರವನ್ನ ಸ್ಕೀಮ್ನಲ್ಲಿ ಮಾಡಿಸಿಕೊಡುತ್ತೇನೆ ಅಂತ ಹೇಳಿ ಅಮೋಲ್ ಬೇಡಕಿಯಾಳೆ ಎಂಬ ಆಸಾಮಿ ನಾಮ ಹಾಕಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ಯಂತ್ರವೂ ಇಲ್ಲ, ಸ್ಕೀಮ್ ಕೂಡ ಇಲ್ಲ. ಇಪ್ಪತ್ತೇಳು ಸಾವಿರಕ್ಕೆ ಎರಡು ಯಂತ್ರ, ನಿಮಗೊಂದು ಯಂತ್ರ, ನನಗೊಂದು ಯಂತ್ರ ಅಂತ ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ಹಾಗೆ ಮಾತನಾಡ್ತಾ ಇರೋ ಈ ಆಸಾಮಿಯನ್ನ ಒಮ್ಮೆ ನೀವೇ ನೋಡಿ. ಈತ ಹೇಳೋ ಕಥೆಯನ್ನ ಕೇಳಿದ್ರೆ ಒಂದು ಕ್ಷಣ ದೇವರು ಕೂಡ ಭೂಮಿಗೆ ಬಂದೇ ಬಿಟ್ಟ ಏನೋ ಅನ್ನಿಸಿ ಬಿಡುತ್ತೆ ಕಣ್ರಿ.
ಅವ್ರಿಗೆ ಇನ್ನ ಅವ್ರದ್ದು Aadhaar card, PAN card, ration card, ಅವ್ರು ಎರಡು ಸಲ ಟ್ರೈನಿಂಗ್ ಹೋಗ್ಬೇಕು.
ಹ್ಞೂ.
ಟ್ರೈನಿಂಗ್ ಹೋಗ್ಬಿಟ್ಟು ಬ್ಯಾಂಕಿಗೆ ಒಂದು ಎನ್ ಒ ಸಿ ಬರ್ತೈತ್ರಿ ಅವ್ರ ಕಡೆ. C M G P online ಅರ್ಜಿ ಹಾಕಿರಂದ್ರೆ ನಾವು ಡೈರೆಕ್ಟ್ ಮಾಡಿ ಕೊಡಿ ಅವ್ರಿಗೆ. ಟ್ರೈನಿಂಗ್ ಬೇಡ, ಅವ್ರ ಕಡೆ ಒಂದೊಂದು ಯಂತ್ರ ಕೊಡಿವ್ರಿ. ಎನ್ ಒ ಸಿ ಅವ್ರ ಕಡೆ ಒಂದು ರೂಪಾಯಿ ಅಂತ ಒಂದಿಲ್ಲ. ನಾವು ಫಕ್ತೇನ ಪೆನಾಲ್ಟಿ ತುಂಬಿ ಎನ್ ಒ ಸಿ ತರೋದು ಅಷ್ಟೇ ಐತಿ ಮುಂದಿನ ತಿಂಗಳು.
ಇದು ಟ್ರೈನಿಂಗ್ ಎಲ್ಲ ಆಗೋಲ್ಲ ಲೋನ್ ಐತ್ರಿ ಇದ್ರಿ?
ಯಾವ್ದು ರೀ? ಈಗ ನಾವು I D F C ಬ್ಯಾಂಕ್ದಾಗ ಲೋನ್ ಮಾಡಿವ್ರಿ ಅದನ್ನ.
ಹ್ಞೂ.
ನಾವು ಟ್ರೈನಿಂಗ್ ಹೌದು ಲೋನ್ ಮಾಡಿವ್ರಿ, ಅರ್ಜಿ ಡೈರೆಕ್ಟ್ ಮಾಡಿ ಕೊಡಿಯವ್ರಿ.
ಈಗ ಇವ್ರು ಬಜಾಜ್ ಲೋನ್ ಮಾಡ್ತಾರತ್ತಾರೆ, ಇವ್ರು ತುಂಬತಾರತ್ತಾರೆ, ಇವ್ರು ಹೆಂಗೆ ತುಂಬ್ತಾರೆ?
ಹ್ಞೂ, ಅದು ನೀವು ಯಾಕೆ ತುಂಬಿದ್ರಿ ಅದಕ್ಕೆ ಅವ್ರ ಸುಮ್ಮನೆ ಲೋನ್ ಆತ ಹತ್ತು ಮಂದಿ ಎಷ್ಟು ಐತ್ರಿ ಅದು?
ಹತ್ತು ಮಂದಿದು ಅಂದ್ರೆ ಈಗ ಒಂದು ಒಂದು ಬ ಒಂದು ಒಂದು ಮಷಿನ್ಗೆ ಈಗ ರೀ ಹನ್ನೊಂದು ಸಾವಿರ ರೂಪಾಯಿ ಲೋನ್ ಮಾಡಿರ್ತೀವಿ, ಹತ್ತು ಏಟ್ ಮಾಡ್ತೇವೆ,
ಒಂದು ಮಿಷನ್ಗೆ ಹತ್ತು ಸಾವಿರ ರೀ.
ಹತ್ತು ಸಾವಿರ ರೂಪಾಯಿ ಲೋನ್ ಮಾಡ್ತೇವೆ.
ಬಜಾಜ್ ಬಜಾಜ್ ಏನು ಪ್ರಾಬ್ಲಮ್ ಐತಿ? ಇವ್ ಇವ್ ದತ್ತವಾಡಿ ಅಂದ್ರೆ ಏಳು ಮಂದಿ ದತ್ತವಾಡಿ, ಇವ್ ಏನು ದತ್ತ ಕುಮಾರ್ ದತ್ತವಾಡಿ ಏನಿದ್ರಲ್ಲ, ಇವನ್ ಹನ್ನೊಂದು ಸಾವಿರ ಲೋನ್ ಬಜಾಜ್ದಾಗ.
ಅದು ಅದು ಇರ್ಲಿ ಬಿಡ್ರಿ, ನಾ ಏನು ಕೇಳ್ತೇನೆ ನಿಮ್ಗೆ.
ಹಾಂ ಹಾಂ ಹೇಳಲಿ.
ಈಗ ಒಂದು ಮಷಿನ್ ತೊಗೊಂದಿರಿ ನಾವು, ನಮಗೆ ಒಂದು ಲೋನ್ ಮಾಡಿ ಕೊಡ್ರಿ ನೀವು.
ಹ್ಞೂ ಹ್ಞೂ
ಬಜಾಜ್ದವ್ರು ರೇಟ್ ಕೊಡ್ತಾರೆ ರೀ ಹತ್ತು ಸಾವಿರ ಲೋನ್ ಮಾಡಿ ಕೊಟ್ರಿ ನೀವು.
ಹ್ಞೂ
ಅದಕ್ಕೆ ಬಜಾಜ್ ಬಡ್ಡಿ ಐತ್ರಿ. ಹಾಂ, ಆ ತಿಂಗ್ಳಾ ಇ ಎಮ್ I eight ಬರ್ತೈತಿ ರೀ ಅದು?
ಹದಿನಾರು ನೂರು ಹದಿನೇಳು ರೂಪಾಯಿ ಬರೀ.
ಹದಿನೇಳು ನೂರು ಎರಡು ತಿಂಗ್ಳು ರೀ.
ಎಂಟು ಬಿ ಬರ್ತಾವ್ರ, ಆರು ಬಿ ಬರ್ತಾವ.
ಅಂತ ಎಂಟು ಅಂದ್ರೆ ಎಂಟು ಐತ್ರಿ ನೋಡ್ರಲ್ಲ, ಹದಿನಾರಲ್ಲೇ ಹೊಡೀರಿ.
ಇಂಟ್ರೆಸ್ಟ್ ಎಷ್ಟು ಐತಿರಲ್ಲ ಅದ.
ಹಾಂ, ಒಂದೇ ನಿಮಿಷ ಗಪ್ಪ ನೀವು.
ಇಪ್ಪತ್ನಾಲ್ಕು ನಲ್ವತ್ತು
ಹದಿನ ಹದಿನಾರು ನೂರು ಗುಂಡ್ಲೆ ಎಂಟು ಎಂಟು
ಒಂಬತ್ತು ಸಾವಿರ ಎಂಟುನೂರು ರೂಪಾಯಿ ಐತ್ರಿ.
ಎಂಟು ತಿಂಗಳು ಹೊಡೆದ್ರೆ, ಆರು ತಿಂಗಳು ಹೊಡೆದ್ರೆ, ಎಂಟು ತಿಂಗಳು ಹೊಡಿ.
ಎಂಟು ತಿಂಗಳಂದ್ರೆ ಹಾಂ ಇದ್ರೊಳಗೆ ರೀ ಮೈನಸ್ ಅಂದ್ರೆ ಎರಡು ಸಾವಿರದ ಎಂಟುನೂರು ಬಡ್ಡಿ ಐತ್ರಿ ಅದು.
ಹಾಂ, ಆಟ ಓದಿದ್ವಿ ಎಕ್ಸ್ಟ್ರಾ ಓದಿದ್ರ
ಮತ್ತು ನೀವು ಹತ್ತು ಮಂದಿ ಅದಾದ್ರೆ ಎಷ್ಟು ಐತ್ರಿ? ಹಿಂಗೆ ಯಾಕೆ ಮಾಡತ್ತೀರಿ ನೀವು?
ಮಾಡಿದೇವೆ ಒಬ್ರು ಎಲ್ಲ ಕ್ಲೇಮ್ ಮಾಡಿದೇವೆ. ಎನ್ ಎಸ್ ಆಟ ಕೊಡಿ ಸಾವ್ಕಾರಿ.
ಹತ್ತು ಮಂದಿದು ಇವ್ರು ಲೋನ್ ಕೊಟ್ರಂದ್ರಿ ತಿಂಗಳ ಇವ್ರ ಬಡ್ಡಿ ಗಟ್ಟ ತುಂಬ್ತಾರ.
ನಮ್ಗೆ ಅದೇನು ಲುಕ್ಸಾನ ಐತಿ, ಅದು ಫಾಯ್ದೆ ಇಲ್ಲ, ಲುಕ್ಸಾನ ಐತಿ ಮಾಡ.
ಹದಿನಾರು ನೂರು ಅಂದ್ರೆ ಒಂದು ಕಂತು ಅಂದ್ರೆ ನಿಮ್ಗೆ ಹದಿನಾರು ಸಾವಿರ ರೂಪಾಯಿ ತುಂಬಾಕ ಆತಗೈತ್ರಿ.
ಹಾಂ ಹಾಂ
ಒನ್ ಟೈಮ್ ಕಂತು ತುಂಬೋದ್ರ ನೀವು ಹತ್ತು ಮಂದಿ ತುಂಬೋದಾದ್ರೆ.
ಹ್ಞೂ, ಹತ್ತು ಮಂದಿದು ಬರೀ ಅಂದಾಜು ರೀ ಅದು.
ಕಂತುಗಳು ಕ್ಲಿಯರ್ ಆಗಿದಾವ್ರಿ.
ಹಾಂ,
ಫಕ್ತ್ ಏನು ಅವ್ರಿಗೆ ಬಡ್ಡಿ ತುಂಬಿ ಎನ್ ಎಸ್ ತರೋದು ಅಷ್ಟೇ ಐತಿ. ಒಂದು ತಡೆ ಮೇಲೆ ಎನ್ ಎಸ್
ನೀವು ಯಾಕೆ ನೀವು ಯಾಕೆ ತುಂಬ್ತೀರ?
ನೀವು ಯಾಕೆ ರಿಸ್ಕ್ ತೊಗೊಂಡು ನೀವು ಯಾಕೆ ಮಾಡಿದ್ರಿ ಈಗ ಯಾವ್ದಾರು?
ನಮ್ದು ಅಂಗಡಿದ ಲೈಸೆನ್ಸ್ ಇತ್ರಲ್ಲ, ರಿಸ್ಕ್ ಅಂದ್ರೆ ಮಹಿಳಾ ಇದು C M G P M G Modi scheme ಇದು ಬಂದಿತ್ರಲ್ಲ, ಕ್ರಮ ವಿಶ್ವಕ್ರಮ ವಿಶ್ವಕ್ರಮದಾಗ ಬಂದಿತ್ಲ.
ಹ್ಞೂ ಹ್ಞೂ ವಿಶ್ವಕರ್ಮ.
ಹಾಂ ಹಾಂ ಅದ್ರಾಗ ಟೈಮ್ ಐತಿ, ಅರ್ಜಿಗಳು ಬಂದಾವ ಅಷ್ಟೇ. ಸ್ಯಾಂಕ್ಷನ್ಯಾಗ ಬರಾಕ ಆಯ್ತಾ?
ಹ್ಞೂ.
ಅರ್ಜಿಗಳು ಬಂದವು ಅಷ್ಟೇ. ಅನ್ನೋ ಅದ್ರ ಕಡೆ ಪ್ಯಾನ್ ಕಾರ್ಡ್ದಿಂದ ನಾವು C M G P M G B ಮಾಡ್ಕೋಬೇಕಾರೆ ಇವ್ರ ಈಗ ಅರ್ಜಿ ಹಾಕ್ಬೇಕಿಲ್ಲಿ.
ಹ್ಞೂ
ಈಗ ಅರ್ಜಿ ಹಾಕ್ತದೆ, ಈಗ ಹಾಕ್ತದೆ, ಮುಂದಿನ ಮಾರ್ಚಿಗೆ ಬರೋದ್ರಿ.
ಹ್ಞೂ
ಬ್ಯಾಂಕಿಗೆ ಒಂದು ಲೆಟ್ರ್ ಬರ್ದ ಮತ್ತು ಇವ್ರಿಗೆ ಒಂದು ಲೆಟ್ರ್ ಬರೋದು.
ಹ್ಞೂ
ಇವ್ರಿಗೆ ಬಂದ ಬಿಡಿಗೆ ಇವ್ರು ಟ್ರೈನಿಂಗ್ ಮೂರು ಸಲ ಹೋಗ್ಬೇಕು. ಮ್ಯಾನೇಜರ್ ಕೊಟ್ರೆ ಕೊಟ್ಟು, ಇಲ್ಲದ್ರೆ ಇಲ್ಲ. ಹಿಂಗೆ ರೀ.
ಅದು ಈಗ ಅದು ಲೇಟ್ ಆಗದಿದ್ದೇನ ನೀವು ಯಾವ ಸ್ಕೀಮ್ದಾಗ ಮಾಡಿಕೊಟ್ರೆ ಅವ್ರಿಗೆ?
ಹಾಂ, ನಾವು ನಮ್ಮ ಅಂಗಡಿ ಮಾಡಿಕೊಡೀನಿ ನಾ ನಾವು ಡ್ಯಾಡ್
ಡೈರೆಕ್ಟ ಲೋನ್ ಮಾಡ್ತಾರೆ ರೀ ಅವರು.
ಡೈರೆಕ್ಟ್ ಅಂಗಡಿಯಿಂದ ಲೋನ್ ಮಾಡಿಕೊಟ್ರಿ.
ನಾ ಅಂಗಡಿಯಿಂದ ಮಾಡಿಕೊಡಿ.
ಮಾಡ್ತಾರೆ ಬಜಾಜ್ ರೀ.
ಸ್ಕೀಮ್ನಲ್ಲಿ ಯಂತ್ರ ಕೊಡಿಸೋದಾಗಿ ಹೇಳಿ ಅಂಕಲಿ, ನಂದಿಕುರಳಿ, ಶಿರಗುಪ್ಪಿ ಮತ್ತು ಚಂದೂರು ಹಾಗೂ ಇನ್ನು ಸುತ್ತಮುತ್ತಲಿನ ಗ್ರಾಮದ ಮಹಿಳೆಯರಿಗೆ ವಂಚನೆ ಮಾಡಿರುವ ಈ ಆಸಾಮಿ ಸಾಮಾನ್ಯದವನಲ್ಲ.
ಹ್ಞೂ ಹ್ಞೂ.
ವಂಚನೆಗೆ ಒಳಗಾದ ಸಂತ್ರಸ್ತರು ಕೇಳೋಕೆ ಅಂತ ಹೋದ್ರೆ ಕತೆ ಹೇಳಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗೋದು ಈತನಿಗೆ ರೂಢಿಯಾಗಿದೆ. ಈತನ ಕತೆ ಇಷ್ಟಕ್ಕೆ ಮುಗಿಯೋದಿಲ್ಲ ಕಣ್ರಿ. ಈತನ ಕಂಪ್ಲೀಟ್ ಸ್ಟೋರಿ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನೇರ ಸುದ್ದಿಗಾಗಿ ಹಾಗೂ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA CHIKODI. ವರದಿ ಅಲೋಕ್ ಚೌಗ್ಲಾ, OM NEWS KANNADA, CHIKODI. ಈ ಸುದ್ದಿ ತಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.